ಕೋಳಿನ ಬಲಿ ಕೊಟ್ಟರೆ ಅಂದ್ಕೊಂಡಿದ್ದ ಕೆಲಸ ಆಗುತ್ತೆ ಆ ದೇವಸ್ಥಾನ ತೋರಿಸ್ತೀನಿ ಬನ್ನಿ ಕಾಡಿನ ಮಧ್ಯದಲ್ಲಿದೆ ಇಲ್ಲಿ ಏನೇ ಕಷ್ಟ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಇದಾಗ್ತಾ ಇರ್ತವೆ ಏನೇ ಕಷ್ಟ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗ್ತಾ ಇರ್ತವೆ ಹೌದು ಇಲ್ಲೇ ಮಾಂಸಹಾರ ಎಲ್ಲ ಇಲ್ಲೇ ಮಾಡ್ತೀವಿ ಇದು ಒಂಬತ್ತು ವಾರ ಒಂಬತ್ತು ವಾರ ಪೂಜೆ ಅವರು ಅರ್ಕೆ ಮಾಡ್ಕೊಂಡಿರ್ತಾರೆ ಇವು ಒಂಬತ್ತು ವಾರ ಬರ್ತೀವಿ ಐದು ವಾರ ಬರ್ತೀವಿ ಅಂತೇಳಿ ಅಂಥ ದಿನ ಬಂದು ಪ್ರತಿ ಶುಕ್ರವಾರ ಮಂಗಳವಾರ ಭಾನುವಾರ ಈ ರೀತಿಯಾದ ವಾರಗಳಲ್ಲಿ ಬರ್ತಾಯಿರ್ತಾರೆ ಬಂದ ನಂತರ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಒಂಬತ್ತು ವಾರ ಆದಮೇಲೆ ತದನಂತರ ಅವರು ಅರ್ಕೆಗಳು ಮೇಲೆ ಇಲ್ಲಿ ಬಂದು ಮರಿ ಕಡಿಯೋ ಅಂಥದ್ದು ಮತ್ತು ಪ್ರತಿ ವರ್ಷ ಇಂಥ ದಿನ ಮರಿ ಕಡಿತೀವಿ ಹುಟ್ಟದ ಹಬ್ಬದ ದಿನ ಇರ್ಬೋದು ಅಥವಾ ಏನಾದರೂ ವಿಶೇಷತೆ ಇರೋ ದಿನ ಇರ್ಬೋದು ಮತ್ತು ಹಬ್ಬ ಆದ ಬೆಳಗ್ಗೆ ಕರುಳಿ ಅಂತ ಮಾಡ್ತಾ ಇರ್ತಾರಲ್ಲ ಅಂಥ ದಿನ ಆಗಿರ್ಬೋದು ಇದು ಆದಿಶಕ್ತಿ ನೆಲೆಸಿರೋದ್ರಿಂದ ಆದಿಹಳ್ಳಿ ಅಂತ ಕರಿತಾ ಇರ್ತಾರೆ ಇಲ್ಲಿಗೆ ವಿಶೇಷತೆ ಇಲ್ಲಿ ಅಮ್ಮನವ್ರು ನೆಲೆಸಿರೋದ್ರಿಂದ ಇಲ್ಲಿಗೆ ಪ್ರತಿ ಪ್ರತಿಯೊಬ್ಬರು ಇಲ್ಲಿಗೆ ಕುಟ್ಟೆ ಗಣಪತಿ ಇಗ್ವಾಗಿ ಆದ ನಂತರ ಇಲ್ಲಿ ಬರೋ ಅಂಥದ್ದು ಇಲ್ಲಿ ಕೆಲವರು ಒಂಬತ್ತು ವಾರ ಐದು ವಾರ ಈ ಥರ ಅರ್ಕೆ ಹೋಗಿರ್ತಾರೆ ಇಲ್ಲಿಗೆ ಮೊದಲಿಂದಾಗಿ ಇದೇ ನೀವೇ ಮೊದಲಿಗೆ ವಿಡಿಯೋ ಮಾಡ್ತಾ ಇರೋವಂಥದ್ದು ಇಲ್ಲಿಗೆ ಯಾವುದೇ ರೀತಿ ಶೋಷಿಯಲ್ ಮೀಡಿಯಾಗಳಲ್ಲಾಗಲಿ ಮತ್ತು ಯಾರನ್ನೇ ಆಗಲಿ ಯೂಟ್ಯೂಬರ್ಸ್ ಆಗಲಿ ಯಾರು ಬಂದು ಇದು ವಿಡಿಯೋ ಮಾಡಿದ್ದಿಲ್ಲ ಇನ್ನು ಇಲ್ಲಿ ತುಂಬ ಉದಾಹರಣೆಗಳಿದ್ದಾವೆ ಸಾವಿರಾರು ಜನಕ್ಕೆ ಸಾವಿರ ಜ ಸಾವಿರಾರು ಜನಗಳಿಗೆ ಇಲ್ಲಿ ಎಲ್ಪ್ ಆಗಿದೆ ಇಲ್ಲಿ ಬಂದಂಥವ್ರು ಯಾರಿಗೂ ಒಳ್ಳೇದಾಗಿಲ್ಲ ಅನ್ನೋಂಗೆ ಇಲ್ಲ ಇಲ್ಲಿ ಬಂದಂಥವ್ರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ ಐದು ವಾರ ಅಥವಾ ಹನ್ನೊಂದು ವಾರ ಒಂಬತ್ತು ವಾರ ಈ ಥರ ಅರ್ಕೆ ಮೀಸಲು ಕಟ್ಕೊಂತಾರೆ ಈ ಮೀಸಲು ಕಟ್ಕೊಂಡು ಉಂಡಿಗೆ ಹನ್ನೊಂದು ರೂಪಾಯಿ ದುಡ್ಡು ಹಾಕ್ತಾ ಇರ್ತಾರೆ ಕಾಣಿಕೆಯಾಗಿ ಕಾಣಿಕೆಯಾಗಿ ಉಂಡೆಗೆ ಹನ್ನೊಂದು ರೂಪಾಯಿ ದುಡ್ಡು ಹಾಕ್ತಾ ಇರ್ತಾರೆ ಮತ್ತೆ ಇಲ್ಲಿಗೆ ಮಾಂಸಾರ ಮಾಡಿಸ್ತಾ ಮಾಡಿಸ್ತೀವಿ ಮತ್ತೆ ಅನ್ನದಾನ ಇಲ್ಲಿ ಅನ್ನದಾನ ವಿಶೇಷತೆಯಲ್ಲಿ ಅನ್ನದಾನ ಮಾಡಿಸ್ತಾ ಇರ್ತಾರೆ ಅದೇ ಉದ್ದೇಶಕ್ಕೋಸ್ಕರ ಇಲ್ಲಿ ಒಂಥರ ಹೆಸರುವಾಸಿ ಇದು ಒಂಥರ ಇಲ್ಲಿಗೆ ಬರೋಂಥರು ಬೆಂಗಳೂರಿಂದ ಬರೋದಾದ್ರೆ ಬರ ಮಾರ್ಗದಲ್ಲಿ ದಾವಸ್ಪೇಟೆ ಅಂತ ಸಿಗುತ್ತೆ ದಾವಸ್ಪೇಟೆ ಆದಮೇಲೆ ಊಳ್ಡ್ಗೆರೆ ಅಂತ ಸಿಗುತ್ತೆ ಊಳ್ಗೆರೆಯಲ್ಲಿ ಬಂದರೆ ರೈಟಿಗೆ ಒಂದು ರೋಡ್ ಸಿಗುತ್ತೆ ರೈಟಿಗೆ ರೈಟಿಗೆ ಕಟ್ಟಾದರೆ ಕೋಳಾಲ ಅಂತ ಸಿಗುತ್ತೆ ಕೋಳಾಲ ಬಂದು ಕೋಳಾಲದಿಂದ ಇಲ್ಲಿಗೆ ಐದು ಕಿಲೋಮೀಟ್ರ್ ಆಗುತ್ತೆ ಸೂರ್ಯಪುರ ಅಂತೇಳಿ ಇದು ಸೂರ್ಯಪುರದ ಇದರಲ್ಲಿ ಆದಿಹಳ್ಳಿ ಚೌಡೇಶ್ವರಿ ಅಂತ ಬರೋ ಅಂಥದ್ದು ಮತ್ತು ಹಂಗೆ ಹಾಗೂ ಏನಾದರೂ ಅಡ್ರೆಸ್ ಏನಾದರೂ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡೋವಂಥದ್ದು ಇಲ್ಲಿ ಮುಂಚಿತವಾಗಿ ಇದು ರಾಯಪುರ ಅಂತೇಳಿ ಈ ಊರಲ್ಲಿ ಇದು ದೊಡ್ಡ ಊರು ಈ ಊರಲ್ಲಿ ಇದ್ದಂಥದ್ದು ಅದು ದೇವಸ್ಥಾನ ಹೌದು ಒಂದು ಮನೆ ಏನಕ್ಕೆ ಇಲ್ಲ ಅಂತಂದ್ರೆ ಇಲ್ಲಿ ಒಲೆ ಒಳಗಡೆ ಹುಣಸೆಗಡೆ ಹುಟ್ಟು ಅನ್ನೋ ಕಾರಣಕ್ಕೆ ಇಲ್ಲಿ ಇದ್ದಂಥವರೆಲ್ಲ ಅಕ್ಕಪಕ್ಕ ಊರುಗಳಿಗೆ ಹೋಗಿ ಸೇರ್ಕೊಂಡಿದ್ದಾರೆ ಅದು ಹೇಳಿ ಅಂತೇಳಿ ಇಲ್ಲಿದ್ದಂಥವರೆಲ್ಲ ಊರನ್ನ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಕುರುಹುಗಳು ಗುಟ್ಟ ಬುಟ್ಟೆ ಹಿಂಭಾಗ ಕುರುಹುಗಳಿದಾವೆ ಜನ ವಾಸಿಸ್ತಿದ್ರು ಅನ್ನೋದಕ್ಕೆ ಮತ್ತು ಇಲ್ಲಿ ಸರ್ಕಾರಿ ಡಾಕ್ಯುಮೆಂಟ್ ರೆವಿನ್ಯೂ ವಿಲೇಜ್ ಇದರಲ್ಲಿ ರಾಯಪುರ ಅಂತ ಇದೆ ಊರಿದ್ದು ಈಗ ಊರಿಂದಲೇ ಆಗಿರ್ತಕ್ಕಂಥದ್ದು ಅಷ್ಟೇ ಮುಂಚೆಯಿಂದನೂ ದೇವಸ್ಥಾನ ಇದೆ ಮುಂಚೆಯಿಂದ ವಾರಕ್ಕೊಂದು ಸಲ ಅಥವಾ ವಾರಕ್ಕೆ ಎರಡು ಸಲ ಪೂಜೆ ಮಾಡ್ತಾಯಿದ್ರು ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಟ್ರಸ್ಟ್ ಮಾಡ್ಕೊಂಡು ಟ್ರಸ್ಟಿಂದ ಜೀರ್ಣೋದ್ಧಾರ ಮಾಡ್ತಾಯಿದ್ರು ಹಾಂ ಹೌದು